ನಮಸ್ಕಾರ ಸ್ನೇಹಿತರೆ, welcome to my ಹಳ್ಳಿ ಹಸಿವು ಯೂಟ್ಯೂಬ್ ಚಾನಲ್. ಇವತ್ತು ನಾನು ಉಪ್ಪಿನಲ್ಲಿ ಸ್ಟೋರ್ ಮಾಡಿಟ್ಟಂತಹ ಹಲಸಿನಕಾಯಿಯ ತೊಳೆ ಹಾಗೂ ಕಡಲೆಯಿಂದ ಒಂದು ಸುಕ್ಕ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಮೊದಲಿಗೆ ಒಂದು ಸ್ವಲ್ಪ ಧನಿಯ ಮತ್ತು ಸ್ವಲ್ಪ ಜೀರಿಗೆಯನ್ನು ತೆಗೆದುಕೊಳ್ಬೇಕು. ಆಮೇಲೆ ಬ್ಯಾಡಗಿ ಮೆಣಸು, ಈ ಎರಡು ಬ್ಯಾಡಗಿ ಮೆಣಸು ಮತ್ತು ತೆಗೆದುಕೊಂಡ ಸಾಂಬಾರ ಪದಾರ್ಥ ಧನಿಯಾ ಜೀರಿಗೆಯನ್ನು ಎಣ್ಣೆ ಹಾಕದೆ ಡ್ರೈ ಆಗಿ ಹೀಗೇನೆ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಇದು ನೋಡಿ, ಇದು ಉಪ್ಪಲ್ಲಿ ಹಾಕಿಟ್ಟಂತಹ ಹಲಸಿನ ತೊಳೆ ಹಾಗೂ ಇದು ಕಡಲೆ ಬೀಜ. ಇವಾಗ ನೋಡಿ, ಈ ಎರಡು ಸಾಂಬಾರು ಪದಾರ್ಥಗಳನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಇದನ್ನು ನಾವು ಪುಡಿ ಮಾಡಲಿಕ್ಕಿರೋದ್ರಿಂದ ಇದಕ್ಕೆ ಎಣ್ಣೆ ಹಾಕಲಿಕ್ಕಿಲ್ಲ. ಎಣ್ಣೆ ಹಾಕಿದರೆ ಮಿಕ್ಸಿಯಲ್ಲಿ ನೈಸಾಗಿ ಪುಡಿ ಆಗೋದಿಲ್ಲ ನೋಡಿ. ಇವಾಗ ಇದನ್ನೆಲ್ಲ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ಆಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪುಡಿ ಮಾಡಿಕೊಳ್ಬೇಕು. ಇದಕ್ಕೆ ಇನ್ನೊಂದು ಅರ್ಧದಷ್ಟು ತೆಂಗಿನಕಾಯಿ ತುರಿಯ ಅವಶ್ಯಕತೆ ಇದೆ. ಇದನ್ನು ಕೂಡ ಹಾಗೆಯೇ ಬಾಣಲೆಗೆ ಹಾಕಿ ಚೆನ್ನಾಗಿ ಕೆಂಬಣ್ಣಕ್ಕೆ ಬರುವವರೆಗೆ ಫ್ರೈ ಮಾಡಿಕೊಂಡು ಅದನ್ನು ಸ್ವಲ್ಪ ತಣಿಲಿಕ್ಕೆ ಬಿಡಬೇಕು. ಅದು ತಣಿದ ನಂತರ ಮತ್ತೆ ಅದೇ ಮಿಕ್ಸಿ ಜಾರಿಗೆ, ಅಂದರೆ ಆವಾಗ ಪುಡಿ ಮಾಡಿಟ್ಟಂತಹ ಪುಡಿಯನ್ನು ಇನ್ನೊಂದು ಪಾತ್ರಕ್ಕೆ ಹಾಕ್ಕೊಂಡು ಈ ತೆಂಗಿನಕಾಯಿ ತುರಿಯನ್ನು ಕೂಡ ಪುಡಿ ಮಾಡಿಕೊಳ್ಬೇಕು. ತುಂಬ ಏನು ನೈಸಾಗಿ ಪುಡಿ ಆಗಬೇಕು ಅಂತ ಇಲ್ಲ, ಇವಾಗಲೇ ತುಂಬಾ ಫ್ರೈ ಆಗಿರೋದ್ರಿಂದ ಒಂದೆರಡು ಬಾರಿ ಮಿಕ್ಸಿ ತಿರುಗಿಸಿದರೆ ಸಾಕು, ಅದು ಪುಡಿ ಆಗ್ತದೆ ನೋಡಿ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡ ಈ ತೆಂಗಿನಕಾಯಿ ತುರಿಯನ್ನು ನೋಡಿ ಹೀಗೆ ಪೌಡರ್ ಮಾಡಿಕೊಂಡಿದ್ದೇನೆ ನಾನು. ಆಮೇಲೆ ಒಂದು ಸೈಡಲ್ಲಿ ಈ ಕಡಲೆಯನ್ನು ಕೂಡ ಬೇಯಲಿಕ್ಕೆ ಇಟ್ಟಿದ್ದೇನೆ. ಈಗ ಅದು ಬೇಯ್ತಾ ಇರುವ ಹಾಗೇನೆ ಇನ್ನೊಂದು ಕಡೆ ಒಂದು ನಾನೆಲ್ಲ ಅಡುಗೆಗಳಿಗೂ ಕೂಡ ತೆಂಗಿನ ಎಣ್ಣೆಯನ್ನೇ ಯೂಸ್ ಮಾಡೋದು. ಇವಾಗ ಇದಕ್ಕೂ ತೆಂಗಿನ ಎಣ್ಣೆ ಹಾಕಿ ಇದಕ್ಕೆ ಒಂದು ದೊಡ್ಡ ಗಾತ್ರದ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಾವು ಆವಾಗಲೇ ತೆಗೆದಿಟ್ಟಂತಹ ಹಲಸಿನ ತೊಳೆ ಇದೆ ಅಲ್ವಾ, ಉಪ್ಪಲ್ಲಿ ಹಾಕಿಟ್ಟಂತಹ ಹಲಸಿನ ತೊಳೆ, ಇದನ್ನು ಚೆನ್ನಾಗಿ ತೊಳೆದು ನೈಸ್ ಕಟ್ ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ಗಮನಿಸಬೇಕು ನೀವು, ಇದನ್ನು ನಾವು ಸ್ಟೋರ್ ಮಾಡಿ ಇಡುವಾಗ ಇದಕ್ಕೆ ಉಪ್ಪು ಹಾಕಿಯೇ ಇಟ್ಟಿರೋದ್ರಿಂದ ಈ ರೆಸಿಪಿ ಮಾಡುವಾಗ ಎಲ್ಲಿ ಕೂಡ ನಾವು ಉಪ್ಪು ಸೇರಿಸಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದರೆ ಈ ಹಲಸಿನ ತೊಳೆಯಲ್ಲಿಯೇ ಆ ಉಪ್ಪು ಇರ್ತದೆ. ಒಂದು 5 ನಿಮಿಷ ಬೇಯಿಸಿದರೆ ಸಾಕು ಇದನ್ನು. ಅರೆ ಬೇಯುವಾಗಲೇ ಇದಕ್ಕೆ ಆವಾಗಲೇ ನಾವು ಬೇಯಲಿಕ್ಕೆ ಇಟ್ಟಂತಹ ಕಡಲೆಯನ್ನು ಕೂಡ ಸೇರಿಸಿಕೊಳ್ಳೋದು ಇದಕ್ಕೇನೆ.
ಆಮೇಲೆ ಅಂದರೆ ಅದೆರಡು ಕೂಡ ಒಟ್ಟಿಗೆ ಬೇಯಬೇಕು. ಈ ಹಂತದಲ್ಲಿ ನಾವು ಆವಾಗಲೇ ನಾವು ಪುಡಿ ಮಾಡಿಟ್ಟಂತಹ ಮಸಾಲೆ ಪದಾರ್ಥದ ಪುಡಿಯನ್ನು ಕೂಡ ಇದಕ್ಕೇನೆ ಸೇರಿಸ್ಕೊಂಡು, ಎಲ್ಲನೂ ಉಪ್ಪು ಇದರಲ್ಲೇ ಇರೋದ್ರಿಂದ ಇದೆಲ್ಲನೂ ಒಟ್ಟಿಗೆ ಬೆಂದರೆ ಚೆನ್ನಾಗಿರ್ತದೆ ಅಂತ ಹೇಳಿ ಒಟ್ಟಿಗೆ ಬೇಯಲಿಕ್ಕೆ ಇಡೋದು. ಅಂದರೆ ಇದಕ್ಕೊಂದು ಅಷ್ಟು ನೀರು ಹಾಕಿ ಎಲ್ಲ ಬೇಯಿಸುವ ಅಗತ್ಯ ಇಲ್ಲ. ಈ ಹಲಸಿನ ತೊಳೆ ಸ್ವಲ್ಪ ಬಿಸಿ ತಾಗುವಾಗಲೇ ಅದು ಬೆಂದು ಹೋಗ್ತದೆ, ಅಷ್ಟೇನು ಬೇಯಲಿಕ್ಕೆ ಇರುವುದಿಲ್ಲ. ಈ ಮಸಾಲೆ ಎಲ್ಲ ಹಾಕಿ ಅದು ನೀರು ಬಿಟ್ಟು ಒಂದು ಹಂತಕ್ಕೆ ಬೆಂದಿತ್ತು ಅಂತ ಹೇಳಿ ನಮಗೆ ಗೊತ್ತಾಗುವಾಗ ಆವಾಗಲೇ ನಾವು ಪುಡಿ ಮಾಡಿ ಇಟ್ಟಂತಹ ತೆಂಗಿನಕಾಯಿಯ ತುರಿಯನ್ನು ಕೂಡ ಸೇರಿಸ್ಕೊಳ್ಬೇಕು. ತೆಂಗಿನಕಾಯಿಯ ತುರಿ ಹೆಚ್ಚು ಫ್ರೈ ಆಗ್ತಾ ಹೋಗುವ ಹಾಗೆ ಅದರ ಘಮ ಒಂದು ತುಂಬ ಚೆನ್ನಾಗಿರ್ತದೆ ನೋಡಿ. ಈ ಕೊನೆಯ ಹಂತದಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡ್ರೆ ಈ ಹಲಸಿನ ತೊಳೆಯ ಹಾಗೂ ಕಡಲೆಯ ಸುಕ್ಕ ರೆಡಿ ಆಗ್ತದೆ ನೋಡಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.